Sandalwood rocking star Yash ಈಗ ವಿಶ್ವದಾದ್ಯಂತ Rocky Bhai, KGF king, toxic master ಅನ್ನೋ ಹಣೆಪಟ್ಟಿಯನ್ನ ಪಡೆದಿದ್ದಾರೆ. ಕೋಟ್ಯಾಂತರ ಫ್ಯಾನ್ಸ್ಗಳನ್ನ ಸಂಪಾದಿಸಿರುವ ಕಿರಾತಕ ಸದ್ಯ ಟಾಪ್ ಟ್ರೆಂಡಿಂಗ್ ಸ್ಟಾರ್. ರಂಗಭೂಮಿ ಮತ್ತು ಸೀರಿಯಲ್ನಿಂದ ನಟನೆ ಜರ್ನಿ ಆರಂಭಿಸಿದ ನಟ yash ಈಗ ದೇಶ ವಿದೇಶದ ಮಂದಿ ಕನ್ನಡ ಚಿತ್ರರಂಗದತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇದೀಗ ರಾಕಿ ಭಾಯ್ ಮತ್ತೊಂದು ಹೊಸ history ಯನ್ನ ಕ್ರಿಯೇಟ್ ಮಾಡಿದ್ದಾರೆ. yash instagram ನಲ್ಲಿ 14 ಮಿಲಿಯನ್ followers ಪಡೆದುಕೊಂಡಿದ್ದಾರೆ. ಅಂದರೆ ಬರೋಬ್ಬರಿ 140 ಲಕ್ಷ ಮಂದಿ ರಾಕಿ ಭಾಯ್ ಅವರನ್ನ ಫಾಲೋ ಮಾಡ್ತಿದ್ದಾರೆ. ಈವರೆಗೆ yash ಈ ಅಕೌಂಟ್ನಲ್ಲಿ ಸುಮಾರು 195 ಪೋಸ್ಟ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಲಕ್ಷಾಂತರ ಮಂದಿ yash ಹಾಕಿರುವ ಪೋಸ್ಟ್ಗಳಿಗೆ ಕಮೆಂಟ್ಸ್ಗಳ ಸುರಿಮಳೆಗೈದಿದ್ದಾರೆ. ಕನ್ನಡದ ನಟನೊಬ್ಬ 14 ಮಿಲಿಯನ್ followers ಪಡೆದ ಮೊದಲ ನಟ ಎಂಬ ಹೆಗ್ಗಳಿಕೆಗೆ yash ಪಾತ್ರರಾಗಿದ್ದಾರೆ. ಅಭಿಮಾನಿಗಳು ಮಾತ್ರವಲ್ಲದೆ yash ಅವರನ್ನ ಹಲವು ಸೆಲೆಬ್ರಿಟಿಗಳು ಫಾಲೋ ಮಾಡ್ತಿದ್ದಾರೆ. ಆದ್ರೆ yash ಈವರೆಗೆ ಫಾಲೋ ಮಾಡ್ತಿರೋದು ಪತ್ನಿ ನಟಿ ರಾಧಿಕಾ ಪಂಡಿತ್ ಅವರನ್ನ ಮಾತ್ರ. yash ಮೊದಲು ಅಪ್ಲೋಡ್ ಮಾಡಿರುವ ಫೋಟೋ ಕೂಡ ಪತ್ನಿ ರಾಧಿಕಾ ಪಂಡಿತ್ ಜೊತೆಯದ್ದಾಗಿದೆ. ಡಿಸೆಂಬರ್ 9, 2018ರಂದು ತಮ್ಮ ಎರಡನೇ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ರಾಕಿ ಭಾಯ್ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಸದ್ಯ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ನಲ್ಲಿ yash ಬ್ಯುಸಿ ಇದ್ದು, ಇದೇ ವರ್ಷದ ಅಂತ್ಯಕ್ಕೆ ಟಾಕ್ಸಿಕ್ ರಿಲೀಸ್ ಆಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟಾಕ್ಸಿಕ್ ಸಿನಿಮಾ ರಿಲೀಸ್ ಆಗ್ತಿದ್ದು, ಈ ನಡುವೆಯೇ yash ಇನ್ಸ್ಟಾದಲ್ಲಿ ಅತಿ ಹೆಚ್ಚು followers ಪಡೆದ ಕನ್ನಡದ ನಟ ಎಂಬ ಖ್ಯಾತಿಯನ್ನ ಪಡೆದಿದ್ದಾರೆ.